ಚುನಾವಣೆಯಲ್ಲಿ ಸೋಲಿನ ಹತಾಶೆಯಿಂದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕನಕ್ಪುರ ಇವರಿಬ್ಬರು ಅಣ್ಣ ಕ್ಷೇತ್ರ ನೆನ್ನೆ ದಿನ ಸೂರ್ಯಕಾಯಿ ದೊಡ್ಡಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಯುವಕರುಗಳ ಮೇಲೆ ಹಲ್ಲೆ ಮಾಡಿ ಶರ್ಟ್ ಹರಿದವರು ಮತ್ತೆ ಗ್ಯಾರಂಟಿ ಕಾರ್ಡ್ ಅಂತೇಳಿ ಒಂದು ಸಣ್ಣ ಕಾರ್ಡ್ ಹಿಂದೆ ಕೊಟ್ಟಿದ್ದಾರಲ್ಲ ಅಸೆಂಬ್ಲಿ ಚುನಾವಣೆಯಲ್ಲಿ ಆ ರೀತಿ ಹತ್ತು ಸಾವಿರ ರೂಪಾಯಿನ ವ್ಯಾಲ್ಯೂ ಮೆಟೀರಿಯಲ್ ತೊಗೋಬೋದು ಅಂತೇಳಿ ರಾತ್ರಿ ಬೆಳಗಿನ ಜಾವದಲ್ಲಿ ಹಳ್ಳಿಗಳಲ್ಲಿ ಹಂಚ್ಲಿಕ್ಕೆ ಹೋದಾಗ ಹಲವಾರು ಕಡೆ ಗಲಾಟೆಗಳಾಗಿವೆ ಸೋರೆಕಾಯಿ ದೊಡ್ಡ ನಮ್ಮ ಕನಕಪುರದ ಟೌನ್ನಲ್ಲಿ ಎಲ್ಲ ಕಡೆ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದಂಥದ್ದು ಅಷ್ಟೇ ಅಲ್ಲ ಅದರ ಜೊತೆಗೆ ಪ್ರತಿ ಮನೆ ಪೊಲೀಸ್ ಇಲಾಖೆ ಅಂತೂ ನರಸತ್ತು ಇಲಾಖೆ ಆಗಿದೆ ಪೊಲೀಸರು ಪೊಲೀಸ್ ಪೊಲೀಸ್ ಇಲಾಖೆ ಇವತ್ತು ಈ ಪರಿಸ್ಥಿತಿ ಯಾರ ಮೇಲೆ ಆ್ಯಕ್ಷನ್ ತಗೊಳ್ಳೋ ಪರಿಸ್ಥಿತಿ ಇಲ್ಲ ಇಲ್ಲಿ ಯಾವೊಂದು ಶು ಇವರು ದೇಶಕ್ಕೆ ಬುದ್ಧಿ ಹೇಳತಕ್ಕಂಥವ್ರು ಈ ಥರ ಮುಂದೆ ಭಾಳ ವಿಷಯದ ಚರ್ಚೆ ಮಾಡೋಣ ಇಲ್ಲಿ ಪ್ರಶ್ನೆ ನಮ್ಮ ಕಾರ್ಯಕರ್ತಗಳ ಮೇಲೆ ಇಲ್ಲಿ ಸೋರೆಕಾಯಿ ದೊಡ್ಡಲ್ಲಿ ಹಲ್ಲೆ ಮಾಡಿ ಆಸ್ಪತ್ರೆ ತಕೊಂಡು ಆಸ್ಪತ್ರೆ ಟ್ರೀಟ್ಮೆಂಟ್ ತೊಗೊಂಡ್ಬಂದಿರತಕ್ಕಂಥ ಒಂದು ಭಾಗ ಇಲ್ಲಿ ಕ ಇದರಲ್ಲಿ ಇದು ನಿಮ್ಮ ಮಹದೇವೇಶ್ವರನ ಲಾಡು ಅಲ್ಲಿಂದ ಒಂದು ರೂಪಾಯಿ ಐನೂರ ಐದು ರೂಪಾಯಿ ಐನೂರೈದು ರೂಪಾಯಿನ ಹಂಚ್ತಕ್ಕಂಥ ಕೆಲಸ ಇಡೀ ಕ್ಷೇತ್ರದಲ್ಲಿ ನಿನ್ನೆ ರಾತ್ರಿಯಿಂದ ಎಲ್ಲ ಮತ್ತೆ ಪ್ರಾರಂಭ ಏನು ಮಾಡಿದ್ದಾರೆ ಎರಡನೇ ಹಂತದಲ್ಲಿ ಇದನ್ನು ತಡೆಯಲಿಕ್ಕೆ ಹೋದಂಥವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ದೈಹಿಕವಾಗಿ ಹಲ್ಲೆ ಮಾಡಿ ತಯ ಬಿಡ ಹೊಡೀತಕ್ಕಂಥ ಕೆಲಸಗಳೆಲ್ಲ ಆಗಿದೆ ಅದ್ರ ಜೊತೆಗೆ ಇವರು ಕನಕಪುರ ಸೂರೆಕಾಯಿ ದುಡ್ಡಿಂದ ಆಸ್ಪತ್ರೆಗೆ ಬಂದಿರತಕ್ಕಂಥವ್ರು ಸಾತ್ ಸಾೋರು ಸಾತ್ವರು ಅಂದರೆ ಕನಕಪುರ ವಿಧಾನಸಭಾ ಕ್ಷೇತ್ರವಲ್ಲ ಸಾತೂರು ಕ್ಷೇತ್ರ ಅಲ್ಲ ಈಗ ಸೂರೆಕಾಯಿ ದುಡ್ಡು ಅಂದರೆ ಗ್ರಾಮ ನಾನು ಕುಣಿಗಲ್ನಲ್ಲಿ ಹುಲಿಯೂ ದುರ್ಗ ಭಾಗದಲ್ಲಿ ನೆನ್ನೆ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅವರ ಅಕ್ಕ ಕಾಂಗ್ರೆಸ್ ಕಾರ್ಯಕರ್ತರುಗಳ ಹಲ್ಲೆ ಮಾಡಿ ಅವನಿಗೆ ತೊಂದರೆ ಕೊಟ್ಟು ಹೆದರಿಸಿದಂಥ ಹಿನ್ನೆಲೆಯಲ್ಲಿ ಆ ಒಬ್ಬ ಆತ್ಮಹತ್ಯೆನೂ ಮಾಡ್ಕೊಂಡಿದ್ದಾನೆ ನಿನ್ನೆ ರಾತ್ರಿ ಆಗಿರತಕ್ಕಂಥ ಘಟನೆ ಯಾವ ಸರ್ಕಾರದಲ್ಲಿ ಏನು ಕಂಪ್ಲೇಂಟ್ ಕೊಟ್ಟರು ಯಾವುದಕ್ಕೂ ಬೆಲೆ ಇಲ್ಲ ಈ ಪರಿಸ್ಥಿತಿನಲ್ಲಿ ಈ ಚುನಾವಣೆ ನಡೆಸ್ತಾ ಇದ್ದಾರೆ ಒಟ್ಟಾರೆ ಇದೊಂದು ಬಿಹಾರ ರಾಜ್ಯವನ್ನು ಮಾಡ್ತಕ್ಕಂಥ ನಿಟ್ಟು ಒಂದು ಭಾಗ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮತದಾರ ಬಂಧುಗಳಿಗೆ ಮನವಿ ಮಾಡ್ತಾನೆ ಆ ಕಾರ್ಡ್ಗಳು ಏನು ಅಂತ ಇದ್ದಾರೆ ಸದ್ಯ ಇರೋ ಅದು ಓಪನ್ ಮಾಡಿಕೊಡೋದು ಇದರದು ಕಾರ್ಡಿಂದ ಇದ್ರೆ ಟಿವಿಯಲ್ಲೇ ಓಪನ್ ಮಾಡಿಕೊಡು ಅವ್ರಿಗೆ ಅಲ್ಲೇ ತೋರಿಸೋಣ ಇವತ್ತು ಬೆ ಬೆಂಗಳೂರು ರಾಜರಾಜಶ್ರೀ ನಗರದಲ್ಲಿ ಅವ್ರ ಪಕ್ಷದ ಕ್ಯಾಂಡಿಡೇಟ್ ಆಗಿದ್ದಂಥ ಅವರ ಹೆಸರಿನಲ್ಲಿ ಕಾರ್ಡು ಮಾಗಡಿನಲ್ಲಿ ಬಾಲಕೃಷ್ಣನ ಹೆಸರಿನಲ್ಲಿ ಕಾರ್ಡು ಅಲ್ಲಿಂದ ಕುಣಿಗಲ್ನಲ್ಲಿ ರಂಗ ನಮ್ಮ ನೋಡಿ ರಂಗನಾಥ್ ಹೆಸರಿನಲ್ಲಿ ಕಾರ್ಡು ಕುಣಿಗಲ್ನಲ್ಲಿ ಆಮೇಲೆ ಅವನ ಎಮ್ ಎಲ್ ಸಿ ಇದ್ದಾನ ಪುಟ್ಟಣ್ಣ ಅವನ ಹೆಸರಿನಲ್ಲಿ ಕಾರ್ಡು ಈ ರೀತಿ ಈ ಕಾರ್ಡ್ಗಳನ್ನು ಇಲ್ಲ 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 ಈ ಕಕ್ಕ ಕೊಡೋದು ಕೊಡಿ ಈ ರೀತಿ ಕಾರ್ಡ್ಗಳನ್ನು ಈಗ ಎಲ್ಲ ಹಂಚ್ಕೊಂಡು ಕೂತಾರೆ ಹತ್ತು ಹತ್ತು ಸಾವಿರ ರೂಪಾಯಿ ಇಲ್ಲಿ ಕೋಡ್ ನಂಬರು ಇದೆಲ್ಲ ಹಾಕೊಂಡಿದ್ದಾರೆ ಸ್ಕ್ವಸ್ ಇದು ಇದೆಲ್ಲ ಇದೆಲ್ಲ ಅದರಿಂದ ಇವರು ಚುನಾವಣೆ ಫೇರಾಗಿ ನಡೆಸ್ತಕ್ಕಂಥವ್ರಲ್ಲ ಈ ರೀತಿ ಚುನಾವಣೆ ನಡೆಸ್ಕೊಂಡು ಅಟ್ಟಹಾಸ ಮಾಡ್ತಕ್ಕಂಥವರು ಇದು ನಡೀತಾ ಇರ್ತಕ್ಕಂಥದ್ದು ಕ್ಷೇತ್ರದಲ್ಲಿ ಇದನ್ನು ದಯವಿಟ್ಟು ಕನಕ್ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರ ಬಂಧುಗಳಿಗೆ ಮನವಿ ಮಾಡ್ತೇನೆ ಇದೆಲ್ಲ ಹಿಂದೆ ಸೀರೆ ಕುಕ್ಕರ್ ಕೊಟ್ಟರು ಮನೆ ಚುನಾವಣೆಗಿಂತ ಮುಂಚೆ ಈಗ ಈ ಕಾರ್ಡ್ ಮುಖಾಂತರ ಹತ್ತು ಸಾವಿರ ರೂಪಾಯಿಗಳ ಮೆಟೀರಿಯಲ್ನ ನೀವು ಖರೀದಿ ಮಾಡ್ಬೋದು ಹೇಳಿ ಲುಲ್ಲು ಮಾಲ್ ಎಲ್ಲ ಇದೆಯಲ್ಲ ಮಹಾನ್ ಮಂತ್ರಿ ಮಂತ್ರಿದು ಅಲ್ಲಿ ಹೋಗಿ ನೀವು ಹತ್ತು ಸಾವಿರ ರೂಪಾಯಿ ಮೆಟೀರಿಯಲ್ ವರ್ಕ್ ಮೆಟ್ರಿಯಲ್ಲಿ ಕೊಡ್ಕೋಬೋದು ಅಂತೇಳಿ ಈ ಕಾರ್ಡ್ರನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಮತ ಪಡೀತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಚುನಾವಣೆ ಆಗೋದಕ್ಕೆ ಎಲ್ಲ ರೀತಿಯ ಕಂಪ್ಲೇಂಟ್ ಕೊಟ್ಟ ನಂತರ ಚುನಾವಣಾ ಆಗೋದಿಂದಲೂ ಏನು ಕ್ರಮ ಇಲ್ಲ ಇದ್ರ ಬದಲು ಚುನಾವಣಾ ಆಯೋಗಕ್ಕೆ ನಾನು ಹೇಳ್ತಕ್ಕಂಥದ್ದು ಸುಮ್ಮನೆ ಜನಗಳಿಗೆ ದುಡ್ಡು ಹಂಚ್ಕೊಳ್ಳತಕ್ಕಂಥದ್ದು ಓಪನ್ ಆಗಿ ಸಿಸ್ಟಮ್ ತಂದುಬಿಡೋದೇ ಒಳ್ಳೇದು ಈ ರೀತಿಯ ಚುನಾವಣೆ ನಡೆಸೋದ್ರೆ ಬದಲು ಚುನಾವಣಾ ಆಯೋಗ ಹೇಳೋದು ಕೇಂದ್ರ ಚುನಾವಣಾ ಆಯೋಗದವರಿಗೆ ನೇರವಾಗಿ ದುಡ್ಡು ಎಷ್ಟು ಬೇಕಾದ್ರೂ ನೀವು ಹಂಚ್ಕೊಳ್ಳಿ ಅಂತಕ್ಕಂಥ ಒಂದು ಕಾರಣ ತಂದುಬಿಡೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ ಇದು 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 ಈ ರೀತಿ ಕಾರ್ಡ್ಗಳು ಕೊಟ್ಕೊಂಡು ಇಲ್ಲಿ ಕೋಡ್ ನಂಬರ್ ಎಲ್ಲ ಇದೆ ನೋಡಿ ಕಟ್ಟಾಯ್ತು ಕಟ್ಟೈ ಕಟ್ಟು ಇದಕ್ಕೆ ಇದಕ್ಕಿಂತಲೂ ಬೇಕಾ ಪ್ರಧಾನ ಇದನ್ನು ಚುನಾವಣೆ ಅಂತ ಕರೀತೀರಾ ಏನು ದೇಶಕ್ಕೆಲ್ಲ ಬುದ್ಧಿ ಹೇಳುತ್ತಾನೆ ನೀವು ಯಾವನು ರಾಜ್ಯ ಇಲ್ಲಿ ರಾಜ್ಯ ಘಟಕದ ಕಾಂಗ್ರೆಸ್ನ ಅಧ್ಯಕ್ಷ ಇವನು ದೇಶಕ್ಕೆ ಬುದ್ಧಿ ಹೇಳೋನು ಇವತ್ತು ಇಲ್ಲಿ ಇಟ್ಟು ಪೇ ಬರೆದುಕೊಳ್ಳೋಣ ಇಲ್ಲಿ ಇವರು ದೇಶದಲ್ಲಿ ಸ್ವಚ್ಛವಾದ ಸತ್ಯ ಮಕ್ಕಳು ಇವರಲ್ಲ ಸಿದ್ದರಾಮಯ್ಯ ಕೇಳಲಿಕ್ಕೆ ಬಯಸ್ತೀನಿ ಇದು ಚುನಾವಣೆ ಆಯಿತು ಕಾಮೆಂಟ್ಸ್ ಮಾಡ್ತಿರಲ್ಲ ಇವರು ಇವತ್ತು ವಿರೋಧ ಪಕ್ಷಗಳ ಮೇಲೆ ಮಾನಮರ್ಯಾದಿದೆಯಾ ನಿಮಗೆ ಮಾನಮರ್ಯಾದಿದೆಯಾ ಅಂತಕ್ಕಂಥ ಕೇಳಲಿಕ್ಕೆ ಬಯಸ್ತೀನಿ ಇದು ಜನಕ್ಕೆ ಬೆಂಗಳೂರು ಗ್ರಾಮಾಂತರ ಮತದಾರರ ಮನವಿ ಮಾಡ್ತೇನೆ ಇಂಥದಕ್ಕೆಲ್ಲ ಇಂಥ ಪಾಪದ ಕೆಲಸ ಮಾಡ್ತಾ ಇರ್ತಕ್ಕಂಥ ಇಂಥ ವ್ಯಕ್ತಿಗಳನ್ನು ನೀವು ತೆಗದೇ ಇದ್ದರೆ ಪ್ರಜಾಪ್ರಭುತ್ವ ವ್ಯವಸ್ಥೆನ ಬುಡಿಮೇಲೆ ಮಾಡ್ತಾರೆ ದಯವಿಟ್ಟು ಈ ಚುನಾವಣೆಯಲ್ಲಿ ಇನ್ನೂ ಈಗೇನು ಮತದಾನಕ್ಕೆ ಹೋಗ್ತಾ ಇದ್ದೀರಿ ಎಚ್ಚರಿಕೆಯಿಂದ ಮತ ಮಾಡೋದ್ರ ಮಾತ್ರ ಮುಖಾಂತರ ಇವತ್ತು ಇಂಥ ಒಂದು ಅವ್ಯವಹಾರಗಳು ಆಕ್ರಮಣ ತಡೀರಿ ಅಂತಕ್ಕಂಥ ಮನವಿ ಮಾಡ್ತೀವಿ ಸರ್ ಇನ್ನೊಂದು ಮಂಡ್ಯ ಸೇರಿದಂತೆ ತಾವು ಪ್ರತಿನಿಧಿಸಿರೋ ಕ್ಷೇತ್ರ ಸೇರಿದಂತೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಮೊದಲನೇ ಅಂತ ಚುನಾವಣೆ ನಡೀತಾ ಇದೆ ಸರ್ ಇಲ್ಲ ನಡೀತಾ ಇದೆ ಹಲವಾರು ಕಡೆ ಸ್ವಲ್ಪ ಸಣ್ಣಪುಟ್ಟ ಘರ್ಷಣೆಗಳಿರ್ಬೋದು ಬಟ್ ಚುನಾವಣೆ ನಡೀತಾ ಇದೆ ಮತದಾನ ಮಾಡಲೇಬೇಕಲ್ಲ ಮಾಡ್ತಾ ಇದ್ದೆ ಮತದಾರರಿಗೆ ಮತದಾರರಿಗೆ ಇಂಥ ಕಾರ್ಡ್ಗಳು ಇಂಥ ಆಮಿಷಗಳಿಗೆ ಒಳಗಾಗದೆ ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಮತದಾರರಿಗೆ ದಯವಿಟ್ಟು ಫೇರ್ ಆಗಿ ಮತದಾನದಲ್ಲಿ ಭಾಗವಹಿಸಿ ಇಂಥ ಆಮಿಷಗಳಿಗೆ ಬಲಿಯಾಗಬೇಡಿ